ಮೇಡಮ್, ಈಗ ಒಂದೇ ವಯಸ್ಕರಾಗಿರ್ತಾರೆ, ಒಂದೇ ವಯಸ್ಕರಾಗಿರೋರು ಮದುವೆ ಆಗ್ತಾರೆ, ಅವರ ಒಂದು ಲೈಫ್ ಸ್ಟೈಲ್ ಹೇಗಿರುತ್ತೆ? ಅವ್ರಿಗೆ ಮುಂದಿನ ಸಮಸ್ಯೆ ಅಂದರೆ ಇನ್ಫರ್ಟಿಲಿಟಿ ಏನಾದರೂ ಸಮಸ್ಯೆ ಎದುರಾಗಬಹುದಾ ಅಥವಾ
ಒಂದೇ ವಯಸ್ಕರು ಅಂದರೆ ಅವರೇನೋ ಒಂದು 20 ವರ್ಷಕ್ಕೂ ಇರ್ಬೋದು, 24 ವರ್ಷಕ್ಕೂ ಇರ್ಬೋದು, 30 ವರ್ಷದವರು ಇರ್ಬೋದು. ಹಾಗೆ ಸಾಧಾರಣವಾಗಿ ಕ್ಲಾಸ್ಮೇಟ್ಸು ಅವರೋ ಇವರೋ ಒಂದು ಕಡೆ ಕೆಲಸ ಮಾಡೋರು ಪ್ರೀತಿಸಿ ಮದುವೆ ಆದಾಗ ಇದು ಬರುತ್ತೆ. ಒಂದೇ ವಯಸ್ಸಿನವ್ರು ಮದುವೆ ಆದರೆ ಸಾಧಾರಣವಾಗಿ ಅಂಥ ತೊಂದರೆಗಳೇನು ಆಗಲ್ಲ. ಯಾಕಂದರೆ ಇವ್ರ ವಯಸ್ಸಿಗೆ ಈಗ 30 ವರ್ಷದವಳು ಅವಳು ಇದ್ಲು ಅಂದರೆ ಅವಳ ವಯಸ್ಸಿಗೆ ಒಂದು ಸ್ವಲ್ಪ ಪೀರಿಯಡ್ ಹಿಂದೆ ಮುಂದೆ ಆಗೋದು ಆ ಥರ ಏನಾದ್ರು ಇರ್ಬೋದು. ಈ ಕಡೆಗೆ ಬಟ್ ತುಂಬ ವಿಪರ್ಯಾಸ, ಅವರು ಒಂದು ನಾವು ನಾನು 30 ವರ್ಷ ಇದ್ದು ಇವರು 20 ವರ್ಷದ ಹುಡುಗಿ ಇತ್ತು ಅಂದರೆ ಸ್ವಲ್ಪ ಮಾನಸಿಕ ಖಿನ್ನತೆಗಳು ಕೆಲವು ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರ್ಬೋದು. ಇವಾಗ ಅವರು ಸ್ವಲ್ಪ ಮೆಚ್ಯೂರಿಟಿ ಜಾಸ್ತಿ ಇರೋದ್ರಿಂದ ಅವರಾರು ಇವ್ರನ್ನ ಸುಧಾರಿಸ್ಕೋಬೇಕಾಗತ್ತೆ, ಅಥವಾ ಇವರು ಅವ್ರು ಹೇಳ್ದಂಗೆ ಫಾಲೋ ಮಾಡ್ಕೊಂಡು ಹೋಗಬೇಕಾಗತ್ತೆ. ಬಟ್ ಪ್ರೆಗ್ನೆನ್ಸಿ ಆ್ಯಸ್ ಸಚ್ಚಲ್ಲಿ ಸಾಧಾರಣವಾಗಿ 40 ವಯಸ್ಸು ಒಳಗಡೆ ಅಂಥದ್ದು ಏನೂ ತೊಂದರೆಗಳು ಏನು ಕಂಡು ಬಂದಿಲ್ಲ. ಪ್ರೆಗ್ನೆನ್ಸಿ ಆಗೋದು ಒಂದ್ಸರಿ ಲೇಟ್ ಆಗ್ಬೋದು, ಯಾಕಂದರೆ ಇಲ್ಲಿ ಜೆಂಟ್ಸ್ದು ಏಜ್ ಏನಾದ್ರು ಹೆಚ್ಚಿಗೆ ಇದ್ದರೆ. ಬಟ್ ಒಂದೇ ವಯಸ್ಸಿನ ಅವರು ಮದುವೆ ಆಗೋದ್ರಿಂದ 30ರೊಳಗಿನವ್ರನ್ನ ಹೇಳ್ತೀನಿ ನಾನು, 30-35ರೊಳಗಿನವರು ಸಾಧಾರಣವಾಗಿ ಪ್ರೆಗ್ನೆನ್ಸಿ ಆಗಲಿ ಇದಾಗಲಿ ಅಂಥದ್ದು ಯಾವುದೋ ಒಂದು ತೊಂದರೆ ಏನು ಕಂಡು ಬಂದಿರೋದು ನಾವು ನೋಡಿಲ್ಲ. ಬಟ್ ತುಂಬ ವಿಪರ್ಯಾಸ. ಈಗ ನಮ್ಮ ಹತ್ರ ಒಬ್ಬಳು 40-41 ವರ್ಷದವಳೊಬ್ಬಳು ಪ್ರೆಗ್ನೆಂಟ್ ಲೇಡಿ ಇದ್ದಾಳೆ, ಹಸ್ಬೆಂಡ್ 48 ವರ್ಷದವರು. ಅವಳಿಗೆ ಒಂದೆರಡು ಅಬಾರ್ಷನ್ಸ್ ಎಲ್ಲ ಆಯಿತು. ಅಬಾರ್ಷನ್ಸ್ ಆಗಿ ಅವ್ರದ್ದು ಅಂದರೆ ಶಾಸ್ತ್ರೋಕ್ತವಾದ ಮದುವೆನೇ, ಅಬಾರ್ಷನ್ಸ್ಗಳು, ಯಾಕೆಂದರೆ ಅವಳು ಎಗ್ ಸ್ವಲ್ಪ ಇದಿತ್ತು ಅನಿಸುತ್ತೆ. ಬಟ್ ಇವಾಗ ಆಲ್ರೆಡಿ 7 ತಿಂಗಳು ಪ್ರೆಗ್ನೆನ್ಸಿ ನಡೀತಾ ಇದೆ. ಸೊ ಈ ಥರ. ಬಟ್ ಏನು ಅಂದರೆ ಮೆಚ್ಯೂರಿಟಿ ಅನ್ನೋ ಒಂದು ವಿಷಯ ಕಡಿಮೆ ಇರುತ್ತೆ. ಎಸ್ಪೆಷಲಿ ಯಂಗ್ ಪೀಪಲ್ ಮದುವೆ ಆಗ್ತಾರಲ್ಲ ಒಂದು ಯಾವುದೋ ಒಂದು ಎಮೋಷನಲ್ ಇದ್ರೊಳಗಡೆಗೆ, ಆವಾಗ ಮೆಚ್ಯೂರಿಟಿ ಇರಲ್ಲ ಅವರಿಗೆ. ಮದುವೆ ಆಗಿ ಒಂದು ವರ್ಷಕ್ಕೇ ಒಂದು ಏನೋ ಅಂತೀವಿ ಪ್ರಾಕ್ಟಿಕ್ಯಾಲಿಟಿ ಪರಿಚಯ ಆಗ್ಬೋದು. ಹಕ್ಕೀಕತ್ತಂತ ಏನಂತೀವಿ, ಓ ಇದಂದರೆ ಬರೀ ಪ್ರೀತಿ ಮಾಡ್ಕೊಳ್ಳೋದು, ಬರೀ ಇದಕ್ಕೆ ಹೋಗೋದು, ಮೂವಿಗೆ ಹೋಗೋದು, ಇದು ಮಾಡೋದು ಅಷ್ಟೇ ಅಲ್ಲ, ಬಟ್ ಇದ್ರೊಳಗಡೆ ತುಂಬ ಜವಾಬ್ದಾರಿ ಇದೆ, ಒಂದು ಸಂಸಾರ ಅನ್ನೋದನ್ನು ಕಟ್ಟಬೇಕು ನಾವು ಅಂತ ಬಂದಾಗ ವಿಚಲಿತರಾಗಿ ಹೆಚ್ಚಿನ ಒಂದು ಕೆಲವು ತೊಂದರೆಗಳಿಗೆ ಒಳಗಾಗ್ಬೋದು. ಅವೆಲ್ಲ ಒಂದು ಪ್ರಕೋಪಗಳಂತ ಹೇಳ್ಬೋದು.
ಒಂದೇ ವಯಸ್ಕರ ಮದುವೆ ಆದರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಅವ್ರ ಜೀವನ ಪ್ರವೃತ್ತಿ ಹೇಗಿರುತ್ತೆ ಅದ್ರ ಮೇಲೆ.
ಬಟ್ ಎಷ್ಟಾಗುತ್ತೋ ಅಷ್ಟು 21ರ ಮೇಲಾರು ಇರಲೇಬೇಕು ಅವರು. ಚಿಕ್ಕವರಾದರೆ ಪ್ರಾಬ್ಲಮ್ಸ್ ಇದೆ.
ಚಿಕ್ಕವ್ರಂದ್ರೆ ಇವಾಗ ಸೇಮ್ ಅಂದರೆ ಒಂದೇ ಏಜ್ ಅಂದರೆ 25 25, ಇವಾಗ ಮೇಲು 25 ಇರ್ತಾರೆ, ಫೀಮೇಲು 20.
ಹಾಂ ಹಾಂ ಅಂಥದ್ದೇನಾಗಲ್ಲ. ಈಗ ಆ ಥರ ಮ್ಯಾರೇಜ್ಗಳು ಸಾಕಷ್ಟು ಆಗ್ತಾನೇ ಇದೆ. ಯಾಕಂದ್ರೆ because of the social environment is so much supportive, they are working together and.
ಈಗ ಒಂದೇ ಬ್ಲಡ್ ಗ್ರೂಪು ಇರುವಂತಹ ಮೇಲ್ ಮತ್ತು ಫೀಮೇಲ್ ಮದುವೆ ಆದಾಗ ಏನಾದರೂ ಸಮಸ್ಯೆ ಎದುರಿಸ್ತಾರಾ?
ಎಂಥದೂ ಇಲ್ಲ, ಸಾಧಾರಣ ಇಲ್ಲ. ಬಟ್ ಅಲ್ಲಿ ನೆಗೆಟಿವ್ ಪಾಸಿಟಿವ್ ಪಾರ್ಟ್ ಇರುತ್ತೆ ಒಂದು. ಈಗ B positive B negative, A positive A negative ಅಂತ. ಈ ನೆಗೆಟಿವ್ ಇರೋದು ಬರೀ 3%, ಅದೊಂದು ಲಕ್ಕಿ ನಾವು. ಸೊ ಹಾಗೇನಾರು ಇದ್ದಾಗ ಸಾಧಾರಣ ಎರಡನೇ ಮಗುಗೆ ಸ್ವಲ್ಪ ಜಾಂಡೀಸು ಎಲ್ಲ ಆಗಂಥದ್ದು ಇರುತ್ತೆ, ಮೊದಲನೇ ಮಗುಗೂ ಆಗಲ್ಲ, ಯಾಕಂದರೆ ಅಲ್ಲಿ ಆ್ಯಂಟಿಬಾಡೀಸ್ ಸ್ವಲ್ಪ ಘರ್ಷಣೆ ಆಗುತ್ತೆ. ಬಟ್ ಸಾಧಾರಣ ಒಂದೇ ಗ್ರೂಪ್ ಇದ್ದವರಿಗೆ ಅಂಥದ್ದು ಏನೂ ಆಗಲ್ಲ ಸಾಧಾರಣವಾಗಿ. ನಮ್ಮನೆಯಲ್ಲೇ ನಮ್ಮ ಮಕ್ಕಳುಗಳು ಎಲ್ಲರೂ ಒಂದೇ ಗ್ರೂಪ್ ಇರೋರೇ ಇದ್ದಾರೆ, ಎಲ್ಲ ಮಕ್ಕಳುಗಳು ಚೆನ್ನಾಗಿದ್ದಾರೆ, ಮೊಮ್ಮಕ್ಕಳುಗಳು.
ಈಗ ಮ್ಯಾಮ್, ಓವರ್ ಆಲ್ ನೀವು ಇಷ್ಟು ವರ್ಷದಿಂದ ನೋಡ್ಕೊಂಬಂದಂತಹ ಸಮಸ್ಯೆಗಳಿಗೂ, ಯಾಕಂದರೆ ನೀವು ಸೀನಿಯರ್ ಇದ್ದೀರಿ, ಗೈನಕಾಲಜಿಸ್ಟ್, ಸೀನಿಯರ್ ಗೈನಕಾಲಜಿಸ್ಟ್ ಇದ್ದೀರಿ, ಆಗ ಬಂದಂತಹ ರೋಗಗಳಿಗೂ ಈಗ ಇರುವಂತಹ ರೋಗಗಳಿಗೂ ಏನು ಡಿಫ್ರೆನ್ಸ್ ಇದೆ? ಹೆಚ್ಚು ಯಾವ ರೋಗಗಳು ಬರ್ತಾ ಇದೆ ಹೆಣ್ಮಕ್ಳಲ್ಲಿ?
ಇವಾಗ ರೋಗಗಳು ಅಂತಂದರೆ ಮೊದಲೇ ರೋಗಗಳಿದ್ರೂ ಗೊತ್ತೂ ಆಗ್ತಿರ್ಲಿಲ್ಲ, ಯಾಕಂದ್ರೆ ಡಯಾಗ್ನೋಸಿಸು ಜಾಸ್ತಿ ಆಗ್ತಿರ್ಲಿಲ್ಲ. ಆಮೇಲೆ ಅವಾಗ ಎಷ್ಟೋ ಆಹಾರಗಳು ಚೆನ್ನಾಗಿತ್ತು, ನಮ್ಮ ಕುಡಿಯೋ ಒಂದು ಗಾಳಿ ವಾತಾವರಣ ಎಲ್ಲ ಕ್ಲೀನಾಗಿರ್ತಿತ್ತು. ಆಮೇಲೆ ಮನುಷ್ಯ ಜಾಸ್ತಿ ಆ್ಯಂಬಿಷಿಯಸ್ ಇರಲಿಲ್ಲ, ಇದ್ದಿದ್ರೊಳಗೆ ತೃಪ್ತಿಯಿಂದ ಇರ್ತಿದ್ದ. ತೃಪ್ತಿಯಿಂದ ಇರೋದ್ರಿಂದ ಏನಾಗ್ತಿತ್ತು ಅಂದರೆ ಮಾನಸಿಕ ಸಮತೋಲನ ಎಲ್ಲ ತುಂಬ ಚೆನ್ನಾಗಿರ್ತಿತ್ತು. ಆಮೇಲೆ ಬೇರೆಯವ್ರಿಗೆ ಒಳ್ಳೆಯದೇ ಬಯಸೋದು ಅದೆಲ್ಲ ತುಂಬ ಇತ್ತು. ಯಾಕೆಂದ್ರೆ ಅವರು ಬೆಳೀತಾ ಇರೋ ಪರಿಸರದಲ್ಲಿ ಯಾವಾಗಲೂ ಒಳ್ಳೆಯದನ್ನೇ ಕೇಳಿಸ್ಕೊಂಡು ಬೆಳೀತಾಯಿದ್ರು. ಬಟ್ ಇವಾಗ ಸ್ವಲ್ಪ ಆ ಥರ ಹೇಳಲಿಕ್ಕೆ ಬರೋದಿಲ್ಲ. ಇವಾಗಿನ ಒಂದು ಪರಿಸ್ಥಿತಿನಲ್ಲಿ ನಮಗೆ ಜಾಸ್ತಿ ಮೆಟಬಾಲಿಕ್ ಡಿಸೀಸಸ್ಸು ಎಲ್ಲ stress related diseases. Metabolic disease ಅಂದರೆ ಡಯಾಬಿಟಿಸ್ ತೊಗೊಳ್ಳಿ, ಅದು ಸ್ಟ್ರೆಸ್ ರಿಲೇಟೆಡ್ ಹಾರ್ಮೋನ್, ನಾನು ಅದು ಮಾಡಬೇಕು, ಇದು ಮಾಡಬೇಕು, ಏನಾದ್ರು ಮಾಡಲೇಬೇಕು, ಇವತ್ತು ಇಲ್ಲಿ ಮುಗಿಸ್ಬಿಟ್ಟು ಸ್ಟುಡಿಯೋ ನಾನು ಮತ್ತೊಂದು ಸ್ಟುಡಿಯೋಕ್ಕೆ ಹೋಗಬೇಕು, ಇವೆಲ್ಲ ಸ್ಟ್ರೆಸ್ಗಳು ಬರೋದ್ರಿಂದ ಈ ಓಡಾಟಗಳು, ತರಾತುರಿ ಜೀವನ, ಸೊ ಶುಗರು, ಹೈಪರ್ ಟೆನ್ಷನ್ನು, ಆಮೇಲೆ ಅದಲ್ಲದೆ ಎಷ್ಟೋ ಸರಿ ಅವರಿಗೆ ಒಂಥರ ಡಿಮೆನ್ಷಿಯಾ ಅಥವಾ ಮರುವಾಗಕ್ಕೆ ಶುರುವಾಗೋದು, ಈ ಥರ ಕಾಯಿಲೆಗಳು ಜಾಸ್ತಿ ಆಗ್ತಾಯಿದೆ. ಅದಲ್ಲದೆ ಈ ವೈಟಮಿನ್ ಡಿ ಕೊರತೆ ತುಂಬಾ ರ್ಯಾಂಪೆಂಟ್, ಥೈರಾಯ್ಡು, ವೈಟಮಿನ್ ಡಿ, ಒಂಥರ ವೈಟಮಿನ್ ಡಿ ಅಂತಲೇ ಗೊತ್ತಿರಲಿಲ್ಲ ನಂಗೆ ನಿಜವಾಗ್ಲೂ. ನಾನು 35 ವರ್ಷ ಸರ್ವೀಸ್ ಆಗೋವರೆಗೂ. ಇವಾಗ ಏನು ನೋಡು ವೈಟಮಿನ್ ಡಿ ಮಾಡಿಸ್ಲೇಬೇಕು, ಇಲ್ಲ ಅಂದರೆ ಇದು, ಬಟ್ ವೈಟಮಿನ್ ಡಿ ಕೊಟ್ಟ ತಕ್ಷಣ ಸರಿ ಆಗ್ತಾರೆ. ಸೊ ಇವೆಲ್ಲ hormone related, stress related diseases ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ನಾವು NCDs ಅಂತೀವಿ, ನಾನ್ ಮೆಟಬಾಲಿಕ್, ಇದು ಮೆಟಬಾಲಿಕಲಿ ರಿಲೇಟೆಡ್ ಡಿಸೀಸಸ್ಸು ಅಂತ. ಅದ್ರ ಜೊತೆ ಜೊತೆಗೆ ಒಂದು ಪರ್ಸೆಂಟೇಜ್ ಆದರೆ ಇನ್ನೊಂದು ಪರ್ಸೆಂಟೇಜು ಈ ಸೈಕೋಸೊಮ್ಯಾಟಿಕ್, ಅವ್ರಿರಂಗೆ ನಾವಿಲ್ಲ, ಅವ್ರದ್ದು ಎಷ್ಟು ಚೆನ್ನಾಗಿದೆ, ಅವ್ರ ಲೈಫ್ ಎಷ್ಟು ಚೆನ್ನಾಗಿದೆ, psychology. When psychology goes somatic, ಮಾನಸಿಕ ಬಾಡಿ ಮೇಲೆ ಹೋಗುತ್ತೆ, soma is body, psychosomatic ಅಲ್ಲಿ ಏನು ಘರ್ಷಣೆ ನಡೆಯುತ್ತೆ ಅದು ಬಾಡಿನಲ್ಲಿ. ಅವ್ರು ಸುಮ್ಮನೆ ಅನ್ನೆಸರಿ ಇಲ್ಲಿ ನೋವು ಅಲ್ಲಿ ನೋವು, ನನಗೆ ಯಾಕೋ ಇಲ್ಲಿ ಸರಿ ಇಲ್ಲ, ಅದನ್ನು ತೋರ್ಸೋಕ್ಕೆ ಶುರು ಮಾಡ್ತಾರೆ. ಅಲ್ಲೇನೂ ಇರಲ್ಲ, ಬಟ್ ಮನಸ್ಸು ಹಂಗೆ ಮಾಡಿಸ್ತಾ ಇರುತ್ತೆ ಅವರಿಗೆ. They want some attention. So ಇಲ್ಲಿ ಮಾನಸಿಕ ಖಿನ್ನತೆಯನ್ನು ಕಂಡುಹಿಡಿದು ಬೇಗ ಅವ್ರನ್ನ ಮನೇಲಿ ದೊಡ್ಡವರಾರು ಕೌನ್ಸೆಲ್ ಮಾಡಿ ಇರೋದ್ರೊಳಗೆ ಸಂತೋಷ ಇರಬೇಕು ಅಂತ ಒಂದು ಗೈಡೆನ್ಸ್ ಕೊಡಬೇಕು, ಇಲ್ಲ ಅವ್ರ ಪಿಯರ್ ಗ್ರೂಪು ಫ್ರೆಂಡ್ಸ್ಗಳು ಹೆಲ್ಪ್ ಮಾಡಬೇಕು, ಅವರನ್ನೇ ಅವರು ಹತೋಟಿಯಲ್ಲಿ ಇಟ್ಕೋಬೇಕು. ಮತ್ತೊಂದು ಬಂದಿರೋ ಹೆಮ್ಮಾರಿ ಅಂದರೆ ನಿನ್ನೆನೇ ಒಂದೆರಡು ಟಾಕಿತ್ತು, ಸರ್ವಿಕ್ಸ್ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಹೆಣ್ಮಕ್ಳಲ್ಲಿ ಎರಡೂ ತುಂಬ ಹೈಯೆಸ್ಟ್ ಇನ್ಸಿಡೆನ್ಸಲ್ಲಿದೆ. ಇದು 1 in nearly 22 ಅಂತ ಹೇಳ್ಬೋದು ಎರಡು ಕ್ಯಾನ್ಸರ್ಸು. ಆಮೇಲೆ ಸರ್ವೈಕಲ್ ಕ್ಯಾನ್ಸರ್, ಗರ್ಭಕೋಶದ ಬಾಯಿ ಕ್ಯಾನ್ಸರು ಸಾಧಾರಣವಾಗಿ 8 ಜನಕ್ಕೆ ಒಬ್ಬಳು ಸಾಯ್ತಾನೆ ಇರ್ತಾಳೆ, ನಮಗದು ಗೊತ್ತಾಗಲ್ಲ ಅಷ್ಟೇ. ನಮ್ಮ 1 in 8 ಅಂದರೆ 8 ಮಿನಿಟ್ಸಿಗೆ ಒಂದು ಲೇಡಿ ಸಾಯ್ತಾ ಇರ್ತಾಳೆ ಅಂತ.
ಅದು ಒಂದು ದೊಡ್ಡ ಒಂದು ಚಾಪ್ಟ್ರೇ ಅದು HPV infection ಅಲ್ಲ. ಸೊ ವೈರಸ್ ಇನ್ಫೆಕ್ಷನ್ನು ಅದು ಸ್ಕ್ರೀನಿಂಗ್ ಮಾಡ್ಕೋಬೇಕು ಅದೆಲ್ಲ. ಸೊ ನೀವು ಹೇಳ್ದಂಗೆ ಈಗ ಈ ಕಾಯಿಲೆಗಳು ಮತ್ತು ಕ್ಯಾನ್ಸರ್ ಕಾಯಿಲೆಗಳು ಹೆಚ್ಚಿನ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಎಸ್ಪೆಷಲಿ ಬ್ರೆಸ್ಟು ಮತ್ತು ಸರ್ವಿಕ್ಸು, ಓರಲ್ ಕ್ಯಾನ್ಸರ್ಸು, ಕೆಲವ್ರಿಗೆ ಸ್ಮೋಕಿಂಗ್ ಜಾಸ್ತಿ ಇದೆ, ಓರಲ್ ಕ್ಯಾನ್ಸರ್ಸು ಮತ್ತು ನಮ್ಮದು ಊಟ ಉಪಚಾರ ಸರಿ ಇಲ್ಲದಾಗ, ನಮ್ಮ ಆಹಾರದಲ್ಲಿ ಶುದ್ಧಿ ಇಲ್ಲದಾಗ ಇಂಟೆಸ್ಟೈನ್ ಕ್ಯಾನ್ಸರ್ಸು, ಇವು ಸಾಧಾರಣವಾಗಿ ಕಂಡು ಬರ್ತಾನೇ ಇದೆ.
ಹೆಣ್ಮಕ್ಳಲ್ಲೂ.
ಯಾಕಂದರೆ ನಾನು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರೋದ್ರಿಂದ ಇದೆಲ್ಲ ನನ್ನ ಗಮನಕ್ಕೆ ಬಂದಿದೆ ಅಂತ ಹೇಳ್ಬೋದು.
Thank you ma'am, ಇಷ್ಟೊತ್ತವರೆಗೂ ನಮ್ಮ ಜೊತೆಗಿದ್ರಿ, ಎಷ್ಟೊಂದು ಇನ್ಫಾರ್ಮೇಷನ್ನ ನಮಗೋಸ್ಕರ ಕೊಟ್ಟಿದ್ದೀರಾ. Thank you so much ma'am.
Thank you. ತುಂಬ ಹೆಚ್ಚಿನ ರೀತಿಯಲ್ಲಿ ನೀವು ಪ್ರೇಕ್ಷಕರಿಗೆ ತುಂಬಾ ತಿಳುವಳಿಕೆ ಕೊಟ್ರಿ, ಅದಕ್ಕಾಗಿ ನಿಮಗೆ ನಿಮ್ಮ ತಂಡದವರಿಗೆ ನಾನು ಕೂಡ ಒಂದು ವಂದನೆ ಹೇಳ್ತೀನಿ. Thank you.
Thank you ma'am, thank you so much. ಇದಾಗಿತ್ತು ಸ್ತ್ರೀ ರೋಗ ತಜ್ಞರನ್ನು ಯಾಕೆ ಭೇಟಿಯಾಗಬೇಕು, ಏನಕ್ಕೆ ಇವರ ಇಂಪಾರ್ಟೆನ್ಸ್ ಏನು, ಮಹಿಳೆಯರಿಗೆ ಯಾಕೆ ಇವರ ಅವಶ್ಯಕತೆ ಇದೆ ಅನ್ನೋದನ್ನ ನಿಮಗೀಗ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀವಿ ಅಂತ ಅಂದ್ಕೊಳ್ತೀವಿ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ Media Bazar, ಇದು ಜನರಿಗಾಗಿ.